ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಹಾತ್ಮ ಗಾಂಧೀಜಿಯವರ ಆದರ್ಶಗಳನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಕಾಂಗ್ರೆಸ್ ನಾಯಕ ಅಬ್ದುಲ್ ಹಮೀದ್ ಮುಷ್ರಿಫ್ ಅವರು ಹೇಳಿದರು. ವಿಜಯಪುರ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಸಂದರ್ಭದಲ್ಲಿ ಅವರು ಮಾತನಾಡಿದರು. ಗಾಂಧೀಜಿಯವರು ಭಾರತ ದೇಶದ ಸ್ವತಂತ್ರಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗವನ್ನು ಮಾಡಿದ್ದಾರೆ. ಅವರನ್ನ ಪ್ರತಿಯೊಬ್ಬರು ಗೌರವಿಸಬೇಕು ಎಂದರು. ಈ ವೇಳೆ ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಅಬ್ದುಲ್ ರಜಾಕ್ ಹೊರ್ತಿ ಸೇರಿದಂತೆ ಕಾಂಗ್ರೆಸ್ನ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಹಾತ್ಮ ಗಾಂಧೀಜಿಯವರ ಬೆಲ್ಗಾಮ್ಕೇನು ಅಧಿವೇಶನ ಬಂದ್ ಹೋದ 100 ವರ್ಷ ಆಗೈತಿ. ಇವತ್ತು ನಾವು KPCC ಅಧ್ಯಕ್ಷರು ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ MB Patil ಸಾಹೇಬರು, ನಮ್ಮ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಏನು ಆದೇಶ ಕೊಟ್ಟಿದ್ರು, ನಾವು ನಾಲ್ಕು ಮೂಲೆಯಿಂದ ಒಂದೊಂದು ಕಿಲೋಮೀಟರ್ ರ್ಯಾಲಿ ಮಾಡಿ ನಮ್ಮ ದೇಶದ ಸಲುವಾಗಿ ಹೋರಾಟ ಮಾಡಿದ್ದ ಮಹಾತ್ಮ ಗಾಂಧಿಯವರ ಇವತ್ತು ನಾವು ನಮ್ಮ ಆಫೀಸ್ದೊಳಗೆ ಭಾಳ ಆಚರಣೆ ಮಾಡ್ಲಿಕ್ಕತ್ತೀವಿ. ಯಾಕಂದ್ರೆ ಬ್ರಿಟಿಷ್ ಅವ್ರಿಗೆ ಓಡಿಸಿದವರು ಮಹಾತ್ಮ ಗಾಂಧೀಜಿ ಅವರು ಅದಾರ. ಈ ದೇಶದ ಸಲುವಾಗಿ ದುಡ್ದಿದ್ದವರು ಮಹಾತ್ಮ ಗಾಂಧೀಜಿ ಅವರು ಅದಾರ. ಅವ್ರದ್ದು ಇವತ್ತು ನಾವು ನಮ್ಮ ಆಫೀಸ್ ಕಾರ್ಯಾಲಯದೊಳಗೆ ಮಾಡ್ಲಿಕ್ಕತ್ತೀವಿ ಜಯಂತಿ.
ಯಾವ್ಯಾವ ಓಣಿದಿಂದ ರೈಲಿ ಹೊಂಟಾವ ಸರ್?
ನಮ್ಮದು ಒಂದು ಖಾದಿ ಗ್ರಾಮೋದ್ಯೋಗ ಚೌಕ್ ಹವೇಲಿ ಗಲ್ಲಿಲಿಂದ, ಒಂದು ಜೋರಾಪುರ, ಒಂದು ಕನಕದಾಸ್ ಬಡಾವಣೆ, ಒಂದು ಗಣೇಶ್ ನಗರ್ಲಿಂದ, ನಾಲ್ಕು ಮೂಲೆಯಿಂದ ನಾವು ತಂದೀವಿ.
आज बबले इब्राहिम आदिल शाह सर्कल बबलेश्वर नाका के पास से हमारे महात्मा गांधी जी की जयंती और लाल बहादुर शास्त्री जयंती अवसर कांग्रेस पार्टी तक हम यहाँ यात्रा कर रहे हैं। मैं सबको, हमारे देशवासियों को गांधी जी और लाल बहादुर शास्त्री जन्मदिन की शुभकामनाएं देता हूँ। सब जना जो भारत गांधी जी का नाम से जो नारा मिल रहा है, आज भारत गांधी जी की यात्रा में हम सब पूरे कांग्रेस के सभी लोग ने यहाँ पे यात्रा कर रहे हैं। हर बीजापुर शहर से चार दिकों से भी यात्रा यहाँ पे निकल कर कांग्रेस पार्टी को जाएगी, कांग्रेस पार्टी में वहाँ समावेश होगा।
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರ ಇವತ್ತು ಜನ್ಮದಿನ ನಿಮಿತ್ತವಾಗಿ ನಾವು ಬಬಲೇಶ್ವರ ನಾಕಾದಿಂದ ಹಮೀದ್ ನಮ್ಮ ರಜಾಕ್ ಹೊರ್ತಿ ನೇತೃತ್ವದಲ್ಲಿ ಕಾಂಗ್ರೆಸ್ ಆಫೀಸ್ ತನಕ ನಾವು ಪಾದಯಾತ್ರೆ ಮಾಡ್ಲಿಕ್ಕೆ ಇವತ್ತು. ಮಹಾತ್ಮ ಗಾಂಧಿಯವರು ಬೆಳಗಾವಿ ಅಧಿವೇಶನ ಮಾಡಿ 100 ವರ್ಷ ಆಯಿತು. ಆ 100 ವರ್ಷ ನಿಮಿತ್ತವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇಡೀ ಒಂದು ವರ್ಷ ನಾನು ಒಂದು ಕಾರ್ಯಕ್ರಮ ಹಾಕ್ಕೊಂಡ್ರು. ಇವತ್ತು ಏನೇನು ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ಇವತ್ತು ನಾವು 10 ಗಂಟೆಗೆ ನಾವು ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಮ್ಮ ಕಾಂಗ್ರೆಸ್ ಆಫೀಸ್ದಾಗ ಒಂದು ನಿರ್ಣಯ ತಗೋತು. ನಿರ್ಣಯ ತಗೊಂಡು ಇಡೀ ವರ್ಷ ನಾನು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ ಹೇಳಿ.
माता की बोलो, भारत माता की। वंदे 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 वंदे। बोलो भारत माता की, बोलो भारत माता की। वंदे वंदे।
ಗಾಂಧಿಯ ಉಸಿರು, ಗಾಂಧಿಯ ಉಸಿರು, ಗಾಂಧಿಯ ಉಸಿರು, ಗಾಂಧಿಯ ಉಸಿರು.
ದೇಶದ ಉಸಿರು.
ಈ ಗಾಂಧಿ ನಡಿಗೆ 3 ವರ್ಷ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾವು ವಜ್ರಹನುಮಾನ್ ಗೇಟ್ನಿಂದ ಕಾಂಗ್ರೆಸ್ ಕಾರ್ಯಾಲಯದವರೆಗೆ ಪಾದಯಾತ್ರೆಯನ್ನು ಈಗಾಗಲೇ ಬಂದಾಗಿದೆ. ಈ ಒಂದು ಗಾಂಧಿ ನಡಿಗೆ ಪಾದಯಾತ್ರೆಯನ್ನು ಉದ್ದೇಶಿಸಿ ನಮ್ಮ ಹಿರಿಯ ನಾಯಕರುಗಳಾಗಿರ್ತಕ್ಕಂಥ ಹನುಮಂತ್ ಧಾರವಾಡ ಸಾಹೇಬರು ಈ ಒಂದು ನಡಿಗೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ಕೇಳ್ಕೊತಾ ಇದ್ದೇನೆ.
ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಡುವುದರ ಜೊತೆಗೆ
ಸ್ವಲ್ಪ ಆ ಕಡೆ ಜಗ್ಗಿಡ್ರಿ ಸೇವಾದಳ
ತಂದು ಕೊಡುವುದರ ಜೊತೆಗೆ ಅವರ ಏನು ಒಂದು ಈ ದೇಶದ ಕಣ್ಮಣಿ, ಈ ದೇಶದ ನಾಗರಿಕತೆಯ ಒಂದು ಸ್ವಪ್ನವನ್ನ ಕಂಡಿದ್ದರು. ಅದನ್ನ ಈ ನಮ್ಮ ಪಕ್ಷದ ಎಲ್ಲ ಹಿರಿಯರು ಕೂಡ ಅದನ್ನು ನನಸಾಗುವಂತ ಕೆಲಸವನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೀತಾ ಇದೆ. ಆದರೆ ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕು, ಈ ದೇಶದಲ್ಲಿ ಸಮಾನತೆಗಾಗಿ, ಈ ದೇಶದಲ್ಲಿ ಶೈಕ್ಷಣಿಕವಾಗಿ, ಈ ದೇಶದಲ್ಲಿ ರಾಜಕೀಯವಾಗಿ ಏನು ನಮ್ಮ ಪೂರ್ವಜರು ನಮ್ಮ ಕನಸನ್ನ ಕಂಡಿದ್ರು, ಆ ಕನಸನ್ನು ಕೂಡ ಎತ್ತಿ ಹಿಡಿಯುವಂತ ಕೆಲಸವನ್ನ ನಮ್ಮ ಪಕ್ಷ ಮಾಡ್ತಾ ಇದೆ. ಅದಕ್ಕೆ ಮೊದಲು ನನ್ನ ನಮ್ಮ ಪಕ್ಷದ ಎಲ್ಲ ಹಿರಿಯರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 100ನೇ ಜಯಂತ್ಯೋತ್ಸವಕ್ಕೆ ಹಾರ್ದಿಕವಾದಂತಹ ಶುಭಾಶಯಗಳನ್ನ ಕೋರುತ್ತಾ, ಅದೇ ರೀತಿಯಾಗಿ ಬುದ್ಧ, ಬಸವ, ಅಂಬೇಡ್ಕರ್ನ ನನ್ನ ಅಂತರಾತ್ಮದಿಂದ ಸ್ಮರಿಸುತ್ತಾ ಹಾಗೂ ಭಾರತಾಂಬೆಯನ್ನು ಕೂಡ ನನ್ನ ಅಂತರಾತ್ಮದಿಂದ ಸ್ಮರಿಸುತ್ತಾ, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ದೇಶ ಕಂಡ, ಈ ಜಗತ್ತು ಕಂಡ ಅಪ್ರತಿಮ ಪಿತಾಮಹನಿಂದ ಅನಿಸಿಕೊಂಡಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಜಯಂತ್ಯೋತ್ಸವವನ್ನ ಬಹು ಹುರುಪದಿಂದ ಮತ್ತು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನ ನಮ್ಮ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದಕ್ಕಾಗಿ ಮತ್ತು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಕಾಂಗ್ರೆಸ್ನ ಕಾರ್ಯಕರ್ತರಲ್ಲಿ ಹೃತ್ಪೂರ್ವಕವಾದ
ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಈ ದೇಶದಲ್ಲಿ ದೇಶಕ್ಕಾಗಿ ತಮ್ಮ ಅಹಿಂಸಾ ಮಾರ್ಗವನ್ನು ತುಳಿದು ಈ ದೇಶದ ಜನತೆಗೆ ಸ್ವತಂತ್ರವನ್ನು ತಂದುಕೊಡುವುದರ ಜೊತೆಗೆ ಈ ದೇಶದಲ್ಲಿ, ಈ ಜಗತ್ತಿನಲ್ಲಿ ಒಬ್ಬ ಪಿತಾಮಹರೆನಿಸಿಕೊಳ್ಳುವಂಥ ಶಕ್ತಿ ಯಾರಾದರೂ ಇದ್ರೆ ಅದು ಭಾರತ ಮಾತೆ ಮೊದಲನೇ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.